ಅಂಬೇಡ್ಕರ್ ಸಾಹೇಬರ ಬಗ್ಗೆ ಮಾತನಾಡಕ್ ಸ್ವರ್ಗ ಎಲ್ಲೋ ನೀವು ಕಂಡ್ರಲ್ಲ, ಕಾಲ್ಪನಿಕ ಜಗತ್ತು, ಅದು ಸ್ವರ್ಗ ಅಲ್ಲ. ನಿಮ್ಮ ಸ್ವರ್ಗದಲ್ಲಿರುವಂತ ದೇವರು ನಿಜ ನಿಜಾನೇ ಆಗಿದ್ರ ಚಿಕ್ಕ ಚಿಕ್ಕ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾವ ದೇಶದೊಳಗಡೆ. ಎರಡು ವರ್ಷದ ಬಾಲಕಿ, ಐದು ವರ್ಷದ ಬಾಲಕಿ, ಹತ್ತು ವರ್ಷದ ಬಾಲಕಿಯರ ಮೇಲೆ rape to rape rape and murder ಆಗ್ತಿರ್ತಾವ. ಆ ಸಂದರ್ಭದಾಗ ನಿಮ್ಮ ಸ್ವರ್ಗದಲ್ಲಿರುವಂತ ದೇವ್ರು ಎಲ್ಲಿರ್ತಾನ್ರಿ? ಯಾಕೆ ಕಾಪಾಡಂಗಿಲ್ಲ ಅವ್ರನ್ನ? ಸುಂದರಿಯರು ಅಲ್ಲಿ ಯಾವ ಒಬ್ಬ ದೇವರು, ಈ ತರ ಎಲ್ಲ ಕಾಲ್ಪನಿಕ ಕಥೆಯನ್ನ ಕಟ್ಟಿದಿರಿ. ನಿಜವಾದ ಸ್ವರ್ಗ ನೋಡ್ಬೇಕಾ ನೀನು ಅಮಿತ್ ಶಾ? ನಿಜವಾದ ಸ್ವರ್ಗ ನೋಡ್ಬೇಕಾದ್ರ ಕೆಲವೇ ವರ್ಷಗಳ ಹಿಂದೆ ಯಾವ ದಲಿತ ಸಮಾಜದವರಿಗೆ, ಅಸ್ಪೃಶ್ಯ ಸಮಾಜದವರಿಗೆ ಅಕ್ಷರದ ಅವಕಾಶ ಇರಲಿಲ್ಲ, ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಇರಲಿಲ್ಲ, ನೌಕರಿ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ರಾಜಕಾರಣ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಉದ್ಯಮಿಗಳಾಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಯಾವುದೇ ಅವಕಾಶವನ್ನ ನಿನ್ನ ಹಿಂದೂ ಧರ್ಮ ಕೊಟ್ಟಿರ್ಲಿಲ್ಲ. ಕೇವಲ ಕೆಲವೇ ಕೆಲವು ಮೇಲ್ಜಾತಿಯವರ ಸ್ವತ್ತಾಗಿರುವಂತಹ ನಿಮ್ಮ ಎಲ್ಲಾ ಈ ಒಂದು ಚಟುವಟಿಕೆಗಳಿಗೆ ಬಾಬಾ ಸಾಹೇಬರು ಕಡಿವಾಣ ಹಾಕಿ ಇವತ್ತು ಪ್ರತಿ ಅಸ್ಪೃಶ್ಯರ ಕಾಲನಿಯಲ್ಲೂ ಸಹ ಒಬ್ಬ ಅಸ್ಪೃಶ್ಯ ಗೌರವಯುತವಾಗಿ ಮೈ ಮೇಲೆ ಬಟ್ಟೆ ಹಾಕೊಂಡು, ಬಂಗಾರ ಹಾಕೊಂಡು, ಕಾರ್ನಲ್ಲಿ ಮನೆ ಕಟ್ಕೊಂಡು ಅಡ್ಡಾಡ್ತಾನಲ್ಲ, ಆ ಅಸ್ಪೃಶ್ಯರ ಕಾಲನಿಗೆ ಭೇಟಿ ಕೊಡು, ನಿನಗೆ ಸ್ವರ್ಗದ ದರ್ಶನ ಆಗುತ್ತ. ನಿಮ್ಮ ಮನೆಯೊಳಗೆ.
मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ये देखिए, हमने कल हमने कल एक कोशिश की कि जब हमारे अमित शाह डिस्कशन कर रहे थे, हमने जब वो डॉक्टर बाबा साहब अंबेडकर के बारे में बोल रहे थे, उन्होंने ये कहा था कि आप लोग अंबेडकर अंबेडकर सौ बार पुकारते हो, उतना ही अगर आप सौ बार भगवान का नाम अगर लेते तो आप सात बार स्वर्ग में जाते थे। यानी बाबा साहब अंबेडकर का नाम लेना ये गुनाह है और उनकी बनाई हुई संविधान को विरोध करना उनकी मंशा थी। यानी वो क्या बहुत बड़े आदमी थे? आप भगवान का नाम लेने का काम नहीं कर रहे, अंबेडकर अंबेडकर बोल रहे, ये ऐसा उन्होंने बात किया। तब मैंने हाथ उठाया, तब उनको यील्ड होने के लिए कहा, लेकिन मुझे वो मौका नहीं मिला। हालांकि उसी वक्त मैं ये उठाकर गड़बड़ करना चाहता था, लेकिन जब पार्लियामेंट चल रही थी तो हम सभी लोग मिलके इस इसके लिए जो कोऑपरेट करके डिस्कशन बाबा साहब अम्बेडकर के संविधान पे हो रहा है, तो इसीलिए हम वो उस वक्त खामोश बैठे। और उसके बाद में जब आज शुरू होता ये सवाल हम उठाने के लिए तैयार हो गए। आज आपको मालूम है, सुबह भी हम पार्टी के सभी पार्टी के लोग एक होकर जो बाबा साहब का अपमान शाह ने किया है वो गलत है, इसीलिए वो मैं I demand his resignation. जो अपमान संविधान का करता है, बाबा साहब अंबेडकर का नाम लेकर अगर उनकी नाम अगर तुम बार बार लेते रहेंगे, इतना ही नाम अगर आप भगवान का लिए तो आप सात बार हेवन जा सकते थे, यानी स्वर्ग जा सकते थे। ये ये कहना, ये ये बात कहकर बाबा साहब का अपमान किया, संविधान का अपमान किया। और वो मंशा जो उनके दिमाग में है कि उनकी जो मनुस्मृति की आइडियोलॉजी है वो और आरएसएस की आइडियोलॉजी जो है वो वो दर्शाता है कि वो खुद वो बाबा साहब अंबेडकर के संविधान को रेस्पेक्ट नहीं देना चाहते हैं। उसीलिए हम वो कंडेम करते हैं और I demand his resignation. We we all the parties demand his resignation and he should apologise to the country. और वो अपना काम करना चाहिए उन्होंने। और इस ढंग से अगर वो बात करते रहेंगे, सारे हिंदुस्तान में आग लगेगी कि बाबा साहब अंबेडकर का अपमान कोई सहन नहीं करेगा। अगर उनको अपने जगह से इस्तीफा देना चाहिए और ऐसी अपमान कोई पार्टी, कोई देश का आदमी स्वीकार नहीं करता।
ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಮನೋವಾದಿಗಳು, ಮನೋವ್ಯಾಧಿಗಳು ಭಾರತ ದೇಶದ ತುಂಬೆಲ್ಲ ತಮ್ಮದೇ ಆದಂತಹ ಒಂದು ಹೊಲಸು ಪದ್ಧತಿಯನ್ನು ಹರಡಿಸಿರುವ ಮನೋವ್ಯಾಧಿಗಳು ಪ್ರತಿ ಹಂತದಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ದಲಿತ ಅಸ್ಪೃಶ್ಯ ಸಮಾಜವನ್ನ ವಿನಾಕಾರಣ ಕೆದಕ್ತಾ ಇರ್ತಾರೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಮೊನ್ನೆ ದಿನ ಅಮಿತ್ ಶಾ ರವರು ಪಾರ್ಲಿಮೆಂಟ್ ನಲ್ಲಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಒಂದು ಹೊಸ ಹೊಸ ಪ್ಯಾಷನ್ ನಿರ್ಮಾಣ ಆಗಿದೆ, ಅಂಬೇಡ್ಕರ್ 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 ಅಂತ ಜನ ಅಂತ ಇದಾರ. ಒಂದು ವೇಳೆ ಇಷ್ಟು ಅಂಬೇಡ್ಕರ್ ಅನ್ನೋ ಪದವನ್ನ ಅಂತ ಇದ್ರಲ್ಲ, ಇಷ್ಟು ಬಾರಿ ಏನಾದ್ರೂ ದೇವರ ಹೆಸರನ್ನ ಅಥವಾ ಆ ಯಾವ್ದಾದ್ರು ಒಂದು ಧರ್ಮದ ಹೆಸರನ್ನ ತೆಗೆದುಕೊಂಡಿದ್ರ ಬಹುಶಃ ನೀವು ಸ್ವರ್ಗಕ್ಕೆ ಏಳು ಬಾರಿ ಹೋಗ್ತಾ ಇದ್ರಿ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸ್ವರ್ಗಕ್ಕೆ ಇಷ್ಟು ಎಷ್ಟು ಸಾರಿ ಅಂಬೇಡ್ಕರ್ ಹೆಸರು ತಗೊಳ್ತೀರಿ, ಅಷ್ಟು ಬಾರಿ ಏನಾದ್ರು ದೇವರ ಹೆಸರು ತಗೊಂಡಿದ್ರಿ ಅಂದ್ರೆ ನೀವು ಸ್ವರ್ಗಕ್ಕೆ ಹೋಗ್ತಿದ್ರಿ ಏಳು ಬಾರಿ ಅಂತ. ಮಿಸ್ಟರ್ ಅಮಿತ್ ಶಾ, ನೀವು ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ್, ಮುಸ್ಲಿಂ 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 ಅಂತ ಹೇಳ್ತಾ ಇದ್ರಲ್ಲ, ಅಷ್ಟು ಬಾರಿ ನೀವು ದೇವರ ಹೆಸರನ್ನ ಹೇಳಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತು. ಯಾಕೆ ಪಾರ್ಲಿಮೆಂಟ್ಗೆ ಹೋದ್ರಿ? ಆ ಯಾಕೆ ಪಾರ್ಲಿಮೆಂಟ್ಗೆ ಹೋದ್ರಿ? ಇವತ್ತು ನಿಮ್ಮ ಪಕ್ಷವನ್ನ ಬಲಪಡಿಸಲಿಕ್ಕೆ ಹಳ್ಳಿಯಿಂದ ದಿಲ್ಲಿವರೆಗೂ ಏನು ಹೆಣಗಳ ರಾಶಿ ಉರುಳವಲ್ಲ, ಈ ದೇಶದ ಬಡವರ ನಿರ್ಗತಿಕರ ಹೆಣಗಳ ರಾಶಿ, ಅವ್ರು ಹಾಕೊಂಡಿರುವಂತ ಕೇಸ್ಗಳವಲ್ಲ, ಅವರಿಗೆ ಮೊದಲು ಸ್ವರ್ಗ ಸಿಗಬೇಕಾಗಿತ್ತು. ಎಲ್ಲೈತ್ರಿ ಸ್ವರ್ಗ? ಯಾರು ನೋಡಿದಾರ ಸ್ವರ್ಗ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಹೋರಾಟ ಮಾಡಿ ಎಲ್ಲ ಅಸ್ಪೃಶ್ಯ ನಿರ್ಗತಿಕ ಬಡವ ಸಮಾಜಕ್ಕೆ ನ್ಯಾಯ ಕೊಟ್ಟ ಬಳಿಕ ನಾವು ಅಂಬೇಡ್ಕರ್ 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 ಸಾಹೇಬ್ ಹುಟ್ಟಿಗೆ ನೂರ ಮೂವತ್ತು ನೂರ ಐವತ್ತು ವರ್ಷದ ಒಳಗಾಯ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದೀವಿ. ಆದ್ರೆ ನೀವು ಸಾವಿರಾರು ವರ್ಷಗಳಿಂದ ದೇವರ ಹೆಸರು ತೆಗೆದುಕೊಳ್ತಾ ಇದ್ರಿ. ಎಷ್ಟು ಜನ ಸ್ವರ್ಗಕ್ಕೆ ಹೋಗಿದ್ದೀರಿ? ಮಾಹಿತಿ ಕೊಡ್ರಿ ಅಮಿತ್ ಶಾ ಅವರೇ. ಒಂದೊಂದು ಮಾತು ಹೆಂಗಿರ್ತಾವಂದ್ರ ಮನಸ್ಸಿನಲ್ಲಿರುವಂತ ಕಪಟತನ, ಮನಸ್ಸಿನಲ್ಲಿರ್ತಕ್ಕಂಥ ಹೊಲಸುತನ, ಮನಸ್ಸಿನಲ್ಲಿರ್ತಕ್ಕಂಥ ಜ್ವಾಲೆ ಇರ್ತೈತಿಲ್ಲ, ಅದು ಮಾತಿನ ಮೂಲಕ ಒಂದೊಂದ್ಸರಿ ಹೊರಗಡೆ ಬರ್ತಾ ಇರ್ತದ. ಆ ರೀತಿಯಾಗಿ ಇವತ್ತು ಅಮಿತ್ ಶಾ ನಿಮ್ಮ ಬಾಯಿ ಒಳಗಡೆ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಇದ್ದಂತ ಅಸಮಾಧಾನ ಐತಲ್ಲ, ಅದು ಹೊರಗೆ ಬಂದೈತಿ ಇವತ್ತಿನ ದಿನ. ಇವತ್ತು ಈ ಒಂದು ಘಟನೆ ವಿರೋಧಿಸಿ ರಾಹುಲ್ ಗಾಂಧಿ ಹಿಡ್ಕೊಂಡು, ಮಲ್ಲಿಕಾರ್ಜುನ ಖರ್ಗೆ ಹಿಡ್ಕೊಂಡು, ಕರ್ನಾಟಕದ ಸಿದ್ದರಾಮಯ್ಯನವರ ಪತ್ರ ಇವತ್ತು ಎಷ್ಟು ಚಂದ ಪತ್ರ ಬರೆದಾರ ಸಿದ್ದರಾಮಯ್ಯ, ಹೊಗಳ್ತಾ ಇಲ್ಲ. ನಾನು ಯಾವ ಪಕ್ಷದವರಿಗೂ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮದ ನ್ಯೂಸ್ ಅಲ್ಲ, ಸಂಘರ್ಷ ನ್ಯೂಸ್, ಯಾರು ಹೊಗಳ್ತಾ ಇಲ್ಲ. ಎಸ್, ಖಂಡಿತವಾಗಲೂ ಅಂಬೇಡ್ಕರ್ ಸಾಹೇಬರಿಗೆ ಕಾಂಗ್ರೆಸ್ ಕೂಡ ಮೋಸ ಮಾಡಿದೆ. ಅದರದೇ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಬಿಜೆಪಿ ನೀವು ಕೂಡ ಇವತ್ತಿಗೂ ಕೂಡ ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಅಸ್ಪೃಶ್ಯರಿಗೆ, ಅಂಬೇಡ್ಕರ್ ಸಾಹೇಬರಿಗೆ ನೇರವಾಗಿನೇ ಮೋಸ ಮಾಡ್ತಾ ಇದ್ದೀರಿ. ಆ ಇವತ್ತೆಲ್ಲರೂ ಪ್ರತಿಭಟನೆ ಮಾಡುವ ಮೂಲಕ ನಿಮ್ಮ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಆದರೂ ಅದರಲ್ಲಿ ನೀವು ರಾಜಕೀಯ ತರ್ತಾ ಇದ್ದೀರಿ. ಕಾಂಗ್ರೆಸ್ನವರು ಅದನ್ನ ಮಾಡಿದ್ರು, ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಮೋಸ ಮಾಡಿದ್ರು. ಯಾಸ್, ನೂರಕ್ಕೆ ನೂರು ಅವ್ರು ಮೋಸ ಮಾಡಿದ್ದಾರೆ. ಅವ್ರು ಮಾಡಿದಾರೆ ಅಂತೇಳಿ ನೀವು ಹೇಳಿಕೆ ಕೊಡ್ತೀರೇನ್ರಿ? ಯಾವ ನೈತಿಕತೆ ಐತಿ ನಿಮಗ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಮಾತನಾಡಕ್? ಸ್ವರ್ಗ ಎಲ್ಲೋ ನೀವು ಕಂಡ್ರಲ್ಲ, ಕಾಲ್ಪನಿಕ ಜಗತ್ತು, ಅದು ಸ್ವರ್ಗ ಅಲ್ಲ.
ನಿಮ್ಮ ಸ್ವರ್ಗದಲ್ಲಿರುವಂತ ದೇವರು ನಿಜ ನಿಜಾನೇ ಆಗಿದ್ರ ಚಿಕ್ಕ ಚಿಕ್ಕ ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಾವ ದೇಶದೊಳಗಡೆ. ಎರಡು ವರ್ಷದ ಬಾಲಕಿ, ಐದು ವರ್ಷದ ಬಾಲಕಿ, ಹತ್ತು ವರ್ಷದ ಬಾಲಕಿಯರ ಮೇಲೆ rape to rape rape and murder ಆಗ್ತಿರ್ತಾವ. ಆ ಸಂದರ್ಭದಾಗ ನಿಮ್ಮ ಸ್ವರ್ಗದಲ್ಲಿರುವಂತ ದೇವ್ರು ಎಲ್ಲಿರ್ತಾನ್ರಿ? ಯಾಕೆ ಕಾಪಾಡಂಗಿಲ್ಲ ಅವ್ರನ್ನ? ಇವತ್ತು ನಮ್ಮ ಗಡಿ ಭಾಗದಲ್ಲಿ ಇವತ್ತಿಗೂ ನಮ್ಮ ಸೈನಿಕರು ಶತ್ರುಗಳ ಗುಂಡಿಗೆ ಅವ್ರು ಹಾಕುವಂತ ಬಾಂಬಿಗೆ ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾ ಇದ್ದಾರೆ. ಅವರ ಪ್ರಾಣವನ್ನ ಕಾಪಾಡಕ್ ನಿಮ್ ದೇವ್ರು ಎಲ್ಲಿರ್ತಾನ್ರಿ? ದೇಶದಲ್ಲಿ ಅನೇಕ ರೀತಿಯ ಅನಾಚಾರಗಳು, ಮೋಸ, ವಂಚನೆ, ದಗಲಬಾಜಿ ಎಲ್ಲ ಈ ದೇಶದ ಹಣವನ್ನು ಲೂಟಿ ಹೊಡ್ಕೊಂಡು ಹೊಂಟಾರ. ಅವಾಗ ನಿಮ್ ದೇವರುಗಳು ಎಲ್ಲಿರ್ತಾವ? ಕಣ್ ಕಾಣಿಸೋದಿಲ್ಲ. ಅವಾಗ ನಿಮ್ ಸ್ವರ್ಗ ಎಲ್ಲಿರ್ತೈತಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಇಡೀ ಜಗತ್ತಿಗೆ ಮಾದರಿಯಾಗಿರುವ ಬಾಬಾ ಸಾಹೇಬ್ ನಿಮ್ಮಂತ ಒಬ್ಬ ಗಡೀಪಾರ್ ನಿಮ್ಮಂತ ಒಬ್ಬ ಗಡೀಪಾರ್ ವ್ಯಕ್ತಿ ಹೇಳಿದ ತಕ್ಷಣ ಅವರ ಗೌರವಕ್ಕೆ ಧಕ್ಕೆ ಬರಂಗಿಲ್ಲ. ಆದ್ರೆ ಅವರ ಅನುಯಾಯಿಗಳಾಗಿ ಇವತ್ತು ಈ ಮಾತನ್ನು ನಾವು ಖಂಡಿಸಲೇಬೇಕಾಗತ್ತ, ಖಂಡಿಸಲೇಬೇಕು. ಸ್ವರ್ಗ ತೋರಿಸ್ಲಿ ನಿಮ್ಗೆ ಎಲ್ಲಿದೆ ಅಂತೇಳಿ. ಹಿಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಾಗ ಒಬ್ಬ ಪತ್ರಕರ್ತ ಒಂದು ಪ್ರಶ್ನೆ ಕೇಳಿರ್ತಾನೆ, ಅಂಬೇಡ್ಕರ್ ನಿಮ್ಮ ಇಡೀ ಜೀವಿತ ಅವಧಿನೇ ಹಾಳಾಯ್ತಲ್ರಿ, ಇಷ್ಟು ನೀವೆಲ್ಲ ದೇಶ ವಿದೇಶದಲ್ಲಿ ಸುತ್ತಾಡಿ ಶಾಲೆ ಕಲಿತು ಡಿಗ್ರಿಗಳನ್ನ ಪಡೆದು ಬ್ಯಾರಿಸ್ಟರ್ ಆಗಿ ಬಂದ್ರು ನಿಮ್ಮ ಜೀವನಾನೇ ಹಾಳಾಯ್ತು ವಿನಃ ನೀವು ಬದಲಾವಣೆ ಎಲ್ಲಿ ಕಾಣಿಸ್ಲಿಲ್ಲಲ್ಲ ಅಂತಂದಾಗ ಬಾಬಾ ಸಾಹೇಬರು ತರುಣ ಭಾರತ ಪತ್ರಿಕೆಯ ಸಂಪಾದಕ ಬಾಬಾ ಸಾಹೇಬರು ದಿಟ್ಟವಾಗಿ ಉತ್ತರ ಕೊಟ್ಟಿರ್ತಾರೆ. ಕಣ್ಣು ತೆರೆದು ನೋಡಪ್ಪ, ಯಾವ ಅಸ್ಪೃಶ್ಯರ ಕೊರಳಿಗೆ ನೀವು ಮಡಿಕೆ ಕಟ್ತಾ ಇದ್ರಿ, ಪಟ್ಟಿ ಕಟ್ತಾ ಇದ್ರಿ, ಆ ಕೊಳ್ಳಿಗೆ ಟೈ ಕಟ್ಕೊಳಂಗ್ ಮಾಡಿದವನ್ ನಾನು. ಯಾವ ಅಸ್ಪೃಶ್ಯರ ಸಮಾಜದವರಿಗೆ ನೀವು ಸೊಂಟಕ್ಕ ಕಸಬರಿಗೆ ಕಟ್ತಾ ಇದ್ರಿ, ಆ ಕಸಬರಿಗೆ ಕಟ್ಕೊಳ್ಳುವಂತ ಸೊಂಟಕ್ಕ ಇವತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗಳಾಗಿ ರಿವಾಲ್ವರ್ ಇಟ್ಕೊಳ್ಳಂಗ್ ಮಾಡಿದವನ್ ನಾನು. ಯಾವ ಅಸ್ಪೃಶ್ಯ ಸಮಾಜಕ್ಕ ನೀವು ಆ ರಸ್ತೆ ಮ್ಯಾಗ ಅಡ್ಡಾಡ್ಬೇಡ್ರಿ, ಈ ರಸ್ತೆ ಮ್ಯಾಗ ಅಡ್ಡಾಡ್ಬೇಡ್ರಿ ಅಂತ ಕಂಪ ಕಟ್ಟಪ್ಪನೆ ನೀವು ಹಾಕಿದ್ರಲ್ಲ, ಅದೇ ರಸ್ತೆಗಳ ಮೇಲೆ ಕೆಂಪು ಗೂಟದ ಕಾರ್ನಲ್ಲಿ ಡಿ ಸಿಗಳಾಗಿ ಮಂತ್ರಿಗಳಾಗಿ ಅಡ್ಡಾಡುವಂಗ ಮಾಡಿದವನ್ ನಾನು. ಕಣ್ಣು ತೆಗೆದು ನೋಡಪ್ಪ ನಾನು ಮಾಡಿರೋ ಬದಲಾವಣೆ ಅಂತ ಬಾಬಾ ಸಾಹೇಬ್ರವರು ಉತ್ತರ ಕೊಡ್ತಾರ. ಇವತ್ತು ನೀನು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಎಷ್ಟು ನೀವು ಅಂಬೇಡ್ಕರ್ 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 ಅಂತೀರಿ, ಅಷ್ಟು ಸಾರಿ ದೇವರ ಹೆಸರು ತಗೊಂಡಿದ್ರೆ ಸ್ವರ್ಗಕ್ಕೆ ಹೋಗಿದ್ದಂತ ಹೇಳಿದಲ್ಲಪ್ಪ, ನಿನಗೆ ನಿಜವಾದ ಸ್ವರ್ಗ ಹೆಂಗೈತಿ ನಮಗೆ ಗೊತ್ತಿಲ್ಲ. ನಿಮ್ಮ ಕಾಲ್ಪನಿಕ ಲೋಕದೊಳಗಿರ್ತಕ್ಕಂಥ ಸ್ವರ್ಗ, ಅಲ್ಲಿ ಮೋಡಗಳು, ಅಲ್ಲಿ ಈ ಕಾಶ್ಮೀರ ಇರ್ತಕ್ಕಂಥ ಬರ್ಪು, ಅಲ್ಲೆಲ್ಲ ಹಾ ತ್ರಿಪುರ ಸುಂದರಿಯರು, ಅಲ್ಲಿ ಯಾವ ಒಬ್ಬ ದೇವರು, ಈ ತರ ಎಲ್ಲ ಕಾಲ್ಪನಿಕ ಕಥೆಯನ್ನ ಕಟ್ಟಿದ್ದೀರಿ. ನಿಜವಾದ ಸ್ವರ್ಗ ನೋಡ್ಬೇಕಾ ನೀನು ಅಮಿತ್ ಶಾ? ನಿಜವಾದ ಸ್ವರ್ಗ ನೋಡ್ಬೇಕಾದ್ರ ಕೆಲವೇ ವರ್ಷಗಳ ಹಿಂದೆ ಯಾವ ದಲಿತ ಸಮಾಜದವರಿಗೆ, ಅಸ್ಪೃಶ್ಯ ಸಮಾಜದವರಿಗೆ ಅಕ್ಷರದ ಅವಕಾಶ ಇರಲಿಲ್ಲ, ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಇರಲಿಲ್ಲ, ನೌಕರಿ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ರಾಜಕಾರಣ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಉದ್ಯಮಿಗಳಾಗ್ಲಿಕ್ಕೆ ಅವಕಾಶ ಇರಲಿಲ್ಲ, ಯಾವುದೇ ಅವಕಾಶವನ್ನ ನಿನ್ನ ಹಿಂದೂ ಧರ್ಮ ಕೊಟ್ಟಿರ್ಲಿಲ್ಲ.
ಕೇವಲ ಕೆಲವೇ ಕೆಲವು ಮೇಲ್ಜಾತಿಯವರ ಸ್ವತ್ತಾಗಿರುವಂತಹ ನಿಮ್ಮ ಎಲ್ಲಾ ಈ ಒಂದು ಚಟುವಟಿಕೆಗಳಿಗೆ ಬಾಬಾ ಸಾಹೇಬರು ಕಡಿವಾಣ ಹಾಕಿ ಇವತ್ತು ಪ್ರತಿ ಅಸ್ಪೃಶ್ಯರ ಕಾಲನಿಯಲ್ಲೂ ಸಹ ಒಬ್ಬ ಅಸ್ಪೃಶ್ಯ ಗೌರವಯುತವಾಗಿ ಮೈ ಮೇಲೆ ಬಟ್ಟೆ ಹಾಕೊಂಡು, ಬಂಗಾರ ಹಾಕೊಂಡು, ಕಾರ್ನಲ್ಲಿ ಮನೆ ಕಟ್ಕೊಂಡು ಅಡ್ಡಾಡ್ತಾರಲ್ಲ, ಆ ಅಸ್ಪೃಶ್ಯರ ಕಾಲನಿಗೆ ಭೇಟಿ ಕೊಡು, ನಿನಗೆ ಸ್ವರ್ಗದ ದರ್ಶನ ಆಗುತ್ತ. ನಿಮ್ಮ ಮನೆಯೊಳಗೆ ಹಾಕಿಲ್ಲ ಇವತ್ತು ಅಂತಹ ಭಾರಿ ಭಾರಿ ಸಾಮಾನುಗಳು, ಅಂತಹ ಭಾರಿ ಭಾರಿ ವೈಶಿಷ್ಟ್ಯತೆ ಇರುವಂತಹ ಸೌಲಭ್ಯಗಳಿರುವಂತಹ ಮನೆಗಳನ್ನ ಇವತ್ತು ಅಸ್ಪೃಶ್ಯ ಸಮಾಜದವರು ಕಟ್ಟಿದಾರ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ನೀವೇನ್ ಮಾಡಿದ್ರಿ ಈ ದೇಶಕ್ಕ? ನೀನಲ್ಲಿ ಮಂತ್ರಿಯಾಗಿ ಪಾರ್ಲಿಮೆಂಟ್ ಒಳಗಡೆ ಇವತ್ತು ಮಾತಾಡಕತ್ತಿ ಅಂದ್ರೆ ಅದನ್ನ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿನಗೆ ಹಾಕಿರೋ ಭಿಕ್ಷೆ. ನಿನ್ನಂತೆ ನಿನ್ನ ಪಕ್ಷದವರಿಗೆಲ್ಲರಿಗೂ ಕೂಡ ಅಂಬೇಡ್ಕರ್ ಕೊಟ್ಟಿರುವಂತ ಭಿಕ್ಷೆ. ಕಾಂಗ್ರೆಸ್ಸಿನ ಎಲ್ಲಾ ಸದಸ್ಯರುಗಳು ಕೂಡ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರುವಂತ ಭಿಕ್ಷೆ ಕಣಯ್ಯ ಅಂತ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತೀರಿ ನೀವು. ಸಂವಿಧಾನವನ್ನೇ ಬದಲಾವ ಬದಲಾವಣೆ ಮಾಡ್ತಾರಂದ್ರಿ, ಸಂವಿಧಾನವನ್ನ ಸುಟ್ರಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಅಂಬೇಡ್ಕರ್ ಸ್ವರ್ಗ ಅಂತ ಎಲ್ಲೈತೆಪ್ಪ ಸ್ವರ್ಗ, ಎಲ್ಲೈತೆಪ್ಪ ನರಕ? ಒಮ್ಮೆ ಆದ್ರೂ ತೋರಿಸಿರೋದನ್ನ ನೋಡಿದ್ರೆ ನೀವು ಹೋಗಿ ಎಲ್ಲ ಬೂಟಾಟಿಕೆಯ ಮಾತು ಜ ರಾಜ್ಯದ ಜನ, ದೇಶದ ಜನ ನೋಡ್ತಾ ಇದ್ದಾರೆ. ಇವತ್ತು ನಾನು ಎಲ್ಲಾ ಮಾತಾಡಿರುವಂತ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ನಿಮ್ಮ ವಿರುದ್ಧ ಆಕ್ರೋಶಗಳು ಕೇಳಿ ಬರ್ತಾ ಇದ್ದಾವ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮಗ. ಯಾರು ಉಪಕಾರದ ಮೇಲೆ, ಯಾರು ಕೊಟ್ಟರು ಭಿಕ್ಷೆ ಮೇಲೆ ಇವತ್ತು ಆಯ್ಕೆಯಾಗಿ ಹೋಗಿ ಇವತ್ತೇನಪ್ಪಾ ಅಂದ್ರ ಪಾರ್ಲಿಮೆಂಟ್ ಒಳಗೆ ಕೂತಿ ಈ ದೇಶದಲ್ಲಿ ಆಗು ಹೋಗುಗಳ ಬಗ್ಗೆ, ಈ ದೇಶದಲ್ಲಿ ಶಿಕ್ಷಣದ ಬಗ್ಗೆ, ಉದ್ಯೋಗದ ಬಗ್ಗೆ ದೇಶ ಜಗತ್ತಿಗೆ ನಂಬರ್ ಒನ್ ಆಗಬೇಕಾಗಿತ್ತು. ನೀನು ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ್, ಮುಸ್ಲಿಂ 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 ಈ ಪದವನ್ನ ಬಿಟ್ಟು ಭಾರತೀಯರೆಲ್ಲರನ್ನ ಒಂದಂದಿದ್ರ ಇವತ್ತು ಜಗತ್ತಿಗೆನೆ ಭಾರತವೇ ಸ್ವರ್ಗ ಆಗ್ತಾ ಇತ್ತು. ಮಿಸ್ಟರ್ ಅಮಿತ್ ಶಾ, ಭಾರತವೇ ಸ್ವರ್ಗ ಆಗ್ತಾ ಇತ್ತು. ಆದ್ರೆ ನೀವೆಲ್ಲ ನಾಲಾಯಕರಲ್ಲಿ ಹೇಳ್ಕೊಟ್ಟವ್ರು. ಯಾವ ಅಂಬೇಡ್ಕರ್ ಹೆಸರಿನ ಮೇಲೆ ಇವತ್ತು ದೇಶ ನಡೀತಾ ಇದೆ, ಯಾವ ಅಂಬೇಡ್ಕರ್ ಸಾಹೇಬರು ಬರೆದಿರುವ ಸಂವಿಧಾನದ ಹೆಸರಿನ ಮೇಲೆ ದೇಶ ನಡೀತಾ ಇದೆ, ಅಲ್ಲಿ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡ್ತೀರಿ. ಅಂಬೇಡ್ಕರ್ ಸಾಹೇಬರ ಬಗ್ಗೆ ಘನತೆ ಗೌರವ ಇಲ್ಲ ನಿಮಗೆ. ಯಾವ ಯಾವ್ದೋ ಆರ್ಡರ್ಗಳನ್ನ ಪಾಸ್ ಮಾಡ್ತೀರಿ. ಹೆಂಗ್ರಿ, ಏನು ಹುಡುಗಾಟಿಕೆನ ಇದು? ಇದರ ವಿರುದ್ಧ ಇಡೀ ಭಾರತ ದೇಶದಲ್ಲಿ ದಂಗೆ ಎದ್ದಿದೆ. ಬಹಿರಂಗವಾಗಿ ಕ್ಷಮೆಯಾಚನೆ ಬೇಕಾಗಿಲ್ಲ, ಸಾರ್ವಜನಿಕರು ಇವತ್ತು ಒತ್ತಾಯ ಮಾಡ್ತಾ ಇದ್ದಾರೆ, ಬಹಿರಂಗ ಕ್ಷಮೆಯಾಚನೆ ಬೇಕಾಗಿಲ್ಲ. ನೀವು ಏನ್ ಮಂತ್ರಿ ಸ್ಥಾನವನ್ನ ಅಂಬೇಡ್ಕರ್ ಸಾಹೇಬರಿಂದ ಭಿಕ್ಷೆ ಪಡೆದಿದ್ರಲ್ಲ, ಆ ಸ್ಥಾನಕ್ಕೆ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ನೀನು ಅಮಿತ್ ಶಾ. ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ನೀನು. ಅನ್ಫಿಟ್ ನೀವೆಲ್ಲ ಅಲ್ಲಿ ಇರುವಂತದ್ದು. ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡ್ರಪ್ಪ ಅಂದ್ರೆ ರಾಮರಹೀಮನ ಬಗ್ಗೆ, ಸ್ವರ್ಗ ದೇವರ ಬಗ್ಗೆ ಮಾತನಾಡಕ್ ಯಾವ್ದಿದು? ಯಾವ್ದಪ್ಪ? ಕಾಲ್ಪನಿಕ ಕಥೆಗಳೇ ಬೇರೆ, ವಾಸ್ತವ ಇತಿಹಾಸಗಳೇ ಬೇರೆ. ಅಂಬೇಡ್ಕರ್ ಸಾಹೇಬರು ವಾಸ್ತವ ಇತಿಹಾಸದಲ್ಲಿ ನೀನ್ ಹೇಳ್ದಲ್ಲ, ಸ್ವರ್ಗ ತ್ರಿಪುರ ಸುಂದರಿಯರು ಇರ್ತಾರ, ಸ್ವರ್ಗದೊಳಗಡೆ ಅದು ಇರ್ತದ ಇದು ಇರ್ತದ, ಕನಸು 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 ಕನಸು, ಕಾಲ್ಪನಿಕ ಜಗತ್ತಿಗೆ ನೀನ್ ಹೇಳ್ತಾ ಇದೀಯಾ. ಆದ್ರೆ ಅಂಬೇಡ್ಕರ್ ಸಾಹೇಬರು ಐತಿಹಾಸಿಕವಾಗಿ ರಿಯಲ್ ಆಗಿ ಇವತ್ತು ನಾನು ಸಹ ಇವತ್ತು ರಾಜಾರೋಷವಾಗಿ ಮಾತಾಡ್ತೀನಿ ಅಂದ್ರೆ ನಮ್ಮಪ್ಪ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ಒಂದು ಅವ್ರ ಅವ್ರ ಹೋರಾಟದ ಪ್ರತಿಫಲ ಇವತ್ತು ನಾನು. ಇದು ನಿಜವಾದ ಸ್ವರ್ಗ ಕಣಯ್ಯ. ದಲಿತ ಕೇರಿಗಳಿಗೆ ಹೋಗಿ ನೋಡು, ದಲಿತ ಹೆಣ್ಮಕ್ಳು ಇವತ್ತು ಯಾವ್ಯಾವ ಕ್ಷೇತ್ರದಲ್ಲಿದ್ದಾರ, ದಲಿತ ಜನಾಂಗ ಇವತ್ತು ಏನ್ ರಾಜಕೀಯ ಮಾಡ್ತಾ ಇದಾರ. ಅಲ್ಲೇ ನಿಮ್ ಪಕ್ಕದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಕೂತ್ಕೊಂಡಿರ್ತಾರಲ್ಲ, ಆ ವ್ಯಕ್ತಿ, ಆ ವ್ಯಕ್ತಿಯ ಹಿರಿಯರು ಏನಿದ್ರಲ್ಲ, ಅಜ್ಜ ಮುತ್ಯಾಗಳು, ಅವರೆಲ್ಲ ಗುಲಾಮರಿದ್ರು. ಆ ವ್ಯಕ್ತಿ ನಿನ್ನ ಎದುರುಗಡೆ ನಿಂತು ಇವತ್ತು ವಾದ ವಿವಾದ ಮಾಡ್ತಾನಂದ್ರ ಅದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಶಕ್ತಿ. ಅದೇ ನಿಜವಾದ ಸ್ವರ್ಗ ಮಿಸ್ಟರ್ ಅಮಿತ್ ಶಾ. ನೀನ್ ಹೇಳೋ ಕಾಲ್ಪನಿಕ ಸ್ವರ್ಗ ಬೇರೆ, ಅಂಬೇಡ್ಕರ್ ಈ ಭೂಮಿ ಮೇಲೇನೆ ಸ್ವರ್ಗ ರಚಿಸಿದಾರೆ ಭಾರತ ದೇಶದಾಗ. ಅದೇನಿದೆ ಅಂದ್ರೆ ಲಕ್ಷಾಂತರ ಕೋಟ್ಯಾಂತರ ದಲಿತರು ಇವತ್ತು ಮನೆಗಳು ಕಟ್ಕೊಂಡು ಕಾರ್ನಲ್ಲಿ ನೌಕರಿ ಮಾಡ್ಕೋತಾ ರಾಜಕಾರಣ ಮಾಡ್ತಾ ಉದ್ಯಮಿಗಳಾಗಿ ಆರಾಮಾಗಿ ಬದುಕ್ತಾ ಇದಾರಲ್ಲ, ಅದೇ ನಿಜವಾದ ಸ್ವರ್ಗ. ಹುಚ್ಚ ನೀನು, ನೀನ್ ಆ ಮಂತ್ರಿ ಆಗಕ್ಕ ಲಾಯಕ್ಕಿಲ್ಲ. ಜಗತ್ತನ್ನ ಕಾಲ್ಪನಿಕ ಜ ಭಾರತ ದೇಶವನ್ನು ಕಾಲ್ಪನಿಕದ ಕಡೆಗೆ ಹೋಗ್ತಾ ಇದ್ದೀರಿ, ಸಾವಿರಾರು ಹೆಣಗಳನ್ನ ಕೆಡವಿದ್ದೀರಿ ಹಿಂದುತ್ವದ ಹೆಸರಿನ ಮೇಲೆ. ನೀವು ಅಧಿಕಾರಕ್ಕೆ ಬರ್ಬೇಕಾದ್ರೆ ಪಾಪ ಈ ದೇಶದ ಯೋಧರನ್ನ ಕೂಡ ಸಾಯಿಸಿದ್ರಿ ನೀವೆಲ್ಲ. ಇಂಥವೆಲ್ಲ ಮಾಡಿ ರಾಜಕಾರಣ ಮಾಡುವಂತ ಅವಶ್ಯಕತೆ ಏನಾದ್ರೂ ಐತಿ? ರಾಜಕಾರಣ ಮಾಡಕ ನಾಚಿಕೆನೂ ಬರ್ಬೇಕಂತೇಳಿ ಸಾರ್ವಜನಿಕರು ನಿಮ್ಮನ್ನ ಚೀತು ಅಂತ ಉಗಿತಾ ಇದಾರ. ಹೀಗಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಜೀವಂತ ಇದೆ. ಅಂಬೇಡ್ಕರ್ ಸಾಹೇಬ್ರಂತ ಮಹಾನ್ ವ್ಯಕ್ತಿ ಸೂರ್ಯ ಚಂದ್ರ ಇರೋವರೆಗೂ, ಈ ಭೂಮಿ ಇರೋವರೆಗೂ ನಿಮ್ಮಂತ ಕುನ್ನಿಗಳು ಕೋಟಿ ಕೋಟಿ ಜನ ಹುಟ್ಟಿದ್ರು ಕೂಡ ಅಂಬೇಡ್ಕರ್ ಸಾಹೇಬ್ರ ಒಂದು ರೋಮವನ್ನು ಕೂಡ ಅಲ್ಲಾಡ್ಸಕ್ಕಾಗಲ್ಲ. ನಿಮ್ಮ ನಿಮ್ಮ ರಾಜಕೀಯ ತೇವಲಕ್ಕಾಗಿ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ರನ್ನ ಬಳಸ್ಕೊಳ್ಳೋದನ್ನ ನಿಲ್ಲಿಸ್ರಿ. ಅವ್ರು ಹಾಕಿರುವ ಮಾರ್ಗದಲ್ಲಿ ಸಾಗಿದ್ರ ನೀನು ಕಾಲ್ಪನಿಕವಾಗಿ ಕಂಡಿರ್ತಕ್ಕಂಥ ಸ್ವರ್ಗ ಭಾರತ ದೇಶದಲ್ಲಿ ಕಣ್ಣಿಗೆ ನೋಡಕ್ ಸಿಗ್ತಾ ಇತ್ತು. ಆದ್ರೆ ಅವರನ್ನ ಕೇವಲ ನೀವು ಭಾಷಣದ ವಸ್ತುವನ್ನಾಗಿ ಮಾಡಿ ಅವ್ರನ್ನ ಫೋಟೋದಲ್ಲಿ ಇಟ್ಕೊಂಡು ಅವರ ಫೋಟೋನ ಹಿಡಿದು ಓಟ್ ಕೇಳೋದಕ್ಕ ಮಾತ್ರ ಸೀಮಿತ ಮಾಡಿದ್ರಿ. ಈ ರಾಜಕಾರಣಕ್ಕೆ ನಾವು ಧಿಕ್ಕಾರ ಹಾಕ್ತೀವಿ. ಬರುವಂತ ದಿನದಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಅಂಬೇಡ್ಕರ್ ಅಂದ್ರೆ ಏನು, ಅವರ ಶಕ್ತಿ ಅಂತದಂತ ಅರ್ಥ ಮಾಡ್ಕೋಬೇಕಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ SANGHARSH NEWS KARNATAKA channel ಅನ್ನ ನೋಡ್ತಾ ಇರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.